ರಷ್ಯನ್ ಕ್ರಾಂತಿಯ ಶಿಲ್ಪಿ ಹಾಗೂ ಕಾರ್ಮಿಕ ವರ್ಗದ ಮಹಾನ್ ನಾಯಕ ಕಾಮ್ರೇಡ್ ಲೆನಿನ್ ಅವರ ವಿಚಾರ ಚಿರಾಯುವಾಗಲಿ. ಭಾರತ ಸ್ವತಂತ್ರ ಸಂಗ್ರಾಮದ ಕ್ರಾಂತಿಕಾರಿ ಭಗತ್ ಸಿಂಗ್, ನೇತಾಜಿ ಹಾಗೂ ಹಲವಾರು ಕ್ರಾಂತಿಕಾರಿಗಳಿಗೆ ಸಮಾಜವಾದಿ ದೇಶ ಕಟ್ಟಲು ಸ್ಫೂರ್ತಿಯಾದ ಕಾರ್ಮಿಕ ವರ್ಗದ ಮಹಾನ್ ನಾಯಕ ಹಾಗೂ ರಷ್ಯನ್ ಕ್ರಾಂತಿಯ ಶಿಲ್ಪಿಯಾದ ಕಾಮ್ರೇಡ್ ಲೆನಿನ್ ಅವರ ಮರಣ ಶತಾಬ್ದಿಯ ಹಿನ್ನೆಲೆಯಲ್ಲಿ ಇಂದು ದಿನಾಂಕ ಇಪ್ಪತ್ತು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕೊಪ್ಪಳದ ಎಐಡಿಎಸ್ಒ ಕಚೇರಿಯಲ್ಲಿ ಸ್ಮರಣಾ ದಿನವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸ್ಮರಣಾ ಸಭೆಯನ್ನ ಉದ್ದೇಶಿಸಿ ಮುಖ್ಯ ಭಾಷಣಕಾರರಾಗಿ ಎಐಡಿಎಸ್ಒ ರಾಜ್ಯ ಉಪಾಧ್ಯಕ್ಷರಾದ ಅಭಯ್ ದಿವಾಕರ್ ಅವರು ಮಾತನಾಡ್ತಾ, ಭಗತ್ ಸಿಂಗ್, ನೇತಾಜಿ ಅವರಿಗೆ ಲೆನಿನ್ ಅವರ ವಿಚಾರ ಸ್ಫೂರ್ತಿಯಾಯಿತು. ನಮ್ಮ ದೇಶದಲ್ಲಿ ಸಹ ಸಮಾಜವಾದಿ ವ್ಯವಸ್ಥೆ ಸ್ಥಾಪಿಸಬೇಕು ಎಂದು ಕನಸು ಕಂಡಿದ್ರು. ದುರಂತವೆಂದರೆ ಅವರು ಯಾವ ಸಮಾಜಕ್ಕಾಗಿ ಹೋರಾಡಿದ್ದರೋ ಆ ಸಮಾಜ ಇಂದಿಗೂ ಕನಸಾಗಿಯೇ ಉಳಿದಿದೆ. ಇಂದು ನಮ್ಮ ದೇಶದಲ್ಲಿ ಶಿಕ್ಷಣ, ಆರೋಗ್ಯ ಕೆಲವರ ಸ್ವತ್ತಾಗಿದೆ. ಬಂಡವಾಳಶಾಹಿ ವ್ಯವಸ್ಥೆ ಜನರಿಂದ ಕನಿಷ್ಠ ಬದುಕಿನ ಸ್ವಾಭಿಮಾನವನ್ನ ಕಿತ್ತುಕೊಂಡು ಬಡ ಜನರ ಜೀವನದ ಮೇಲೆ ಕ್ರೌರ್ಯ ಮೆರೆಯುತ್ತಿದೆ. ಬದುಕು ದುಸ್ತರವಾಗುತ್ತಿದೆ. ರೈತರು ದಿನಗೂಲಿ ನೌಕರರಾಗುತ್ತಿದ್ದಾರೆ. ದೊಡ್ಡ ದೊಡ್ಡ ಊರುಗಳಿಗೆ ಹೋಗಿ ಜೀತ ಮಾಡುತ್ತಿದ್ದಾರೆ. ಕಾರ್ಖಾನೆಗಳು ಮುಚ್ಚಿವೆ. ಕಾಯಂ ಉದ್ಯೋಗ ಇಲ್ಲದಂತಾಗಿದೆ. ಹಸಿವಿಗೆ ಅನೇಕ ಮಹಿಳೆಯರು ಘನತೆ ತೊರೆದು ವೈಶ್ಯರಾಗುತ್ತಿದ್ದಾರೆ. ಹಸಿವಿನಿಂದಾಗುತ್ತಿರುವ ಸಾವುಗಳು ನಿಯಂತ್ರಣ ಕಂಡಿಲ್ಲ. ಸಮಾಜ ಬದಲಾವಣೆಗಾಗಿ ಹಾತೊರೆಯುತ್ತಿದೆ. ಭಗತ್ ಸಿಂಗರ ಕನಸಿನ ಕ್ರಾಂತಿ ನೆರವೇರಿಸುವುದು ನಮ್ಮ ಜವಾಬ್ದಾರಿಯಾಗಿದೆ ಎಂದು ಕರೆ ನೀಡಿದರು. ಈ ಸಭೆಯಲ್ಲಿ ಕೊಪ್ಪಳ ಜಿಲ್ಲಾ ಸಂಚಾಲಕರಾದ ಗಂಗರಾಜ ಅಳ್ಳಳ್ಳಿ, ಕಾರ್ಯಕರ್ತರಾದ ಚನ್ನಬಸವ, ಪ್ರವೀಣ್, ಗೌತಮ್, ಮಂಜುನಾಥ್, ಪ್ರದೀಪ್, ತಿಪ್ಪೇಸ್ವಾಮಿ, ಗಣೇಶ್, ದೇವರಾಜ್ ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದರು.